ಆರು ವರ್ಷದಿಂದ ತಲೆಯಾಗ ಬಂದೈತೆ ರೀ ಹುಡುಗಿದ. ತಲೆಯಾಗ ಇರ್ಲಾರ್ದಂಗೆ ಮಾಡ್ಬಿಟ್ಟಾನ. ಅದಕ್ಕೆ ಆರು ವರ್ಷದಿಂದ ಸ್ಕೆಚ್ ಹಾಕಿ ನಮ್ಗೆ ಓಣ್ಯಾಗ ಸಾಯ್ಸಕ್ಕೆ. ಮುಂದಿಂದ ನಮ್ಗೆ ಎಲ್ಲರೂ ಓಣ್ಯಾಗ ಎಷ್ಟು ಮಂದಿ ಜೀವ ಹೋಗ್ಯಾವ ಅಂತಂದ್ರೆ ಪೂರ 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 ಓಣಿನ ಹಾಳು ಮಾಡಿಬಿಟ್ರು. ನಿಂದ ನಮ್ಮ ಅತ್ತಿ ನಮ್ಮ ಮಾವ ಕೂಡಿ ಪೂರ ಓಣಿನ ಹಾಳು ಮಾಡಿಬಿಟ್ರು. ಇಷ್ಟು ಜೀವ ತೊಗೊಂಡ ಅಂತಂದ್ರೆ ಒದ್ದಾಡಿ ಒದ್ದಾಡಿ ಸತ್ತರು. ಹಿಂಗಾಗಿ ನಾವು ಜೀವ ತೊಗೊಂಡೇನಿ. ನಾ ಒಬ್ಬನೇ
ಹ್ಞೂ
ತಲೆಯಾಗ ಇರ್ಲಾರ್ದಂಗೆ ಮಾಡ್ಬಿಟ್ಟ ಹುಡುಗಿಗೆ ಅವ.
ಹ್ಞೂ
ಎರಡು ವರ್ಷ ಪ್ರೀತಿ ಮಾಡೇನಿ, ಎರಡು ವರ್ಷ ಫೋನ್ಯಾಗ ಮಾತಾಡೇನಿ. ಎರಡು ಎರಡು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತಂದ್ರೆ ಆಕಿನೂ ನಂಗೆ ಬಿಟ್ಟಿರ್ತಿಲ್ಲ, ಆಕೆ ನಾನು ಆಕಿ ಬಿಟ್ಟಿರ್ತಿಲ್ಲ. ನಮ್ಮ ಮಾವ ನಮ್ಮ ಅತ್ತಿ ಕೂಡಿ ಅವ್ನ ಕಡೆ ಹೋಗಿ ನನ್ನ ತಲೆಯಾಗ ಇರ್ಲಾರ್ದಂಗೆ ಮಾಡ್ಬಿಟ್ರು. ಸ್ವಾಮಿ ಬರೀ ಮಾಟ ಮಂತ್ರ, ಬರೀ ಮಾಟ ಮಾಡೋದು ಅವ. ಇಷ್ಟು ಮಂದಿ ಜೀವ ತಗೊಂಡ ನಾನು ನಿಮಗೆಲ್ಲ ಪ್ರೂಫ್ ಕೊಡ್ತೀನಿ, ನಿಮ್ಗೆ ಇದ್ದಿದ್ದು ಪ್ರೂಫು ಕೊಡ್ತೀನಿ. ಎಷ್ಟು ಮಂದಿ ಎಷ್ಟು ಮನೆ ಜೀವ ಹೋಗ್ಯಾವ, ಎಷ್ಟು ಮಂದಿ ಹೋಗ್ಯಾವ, ಅವ್ರ ಮನಿನೂ ತೋರಿಸ್ತೀನಿ, ಅವ್ರ ಫೋಟೋನು ತೋರಿಸ್ತೀನಿ.
ಹ್ಞೂ ಸರಿ.
ಸಂತೋಷ್ ಮುಜ್ಗರ್.